ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ನಾನು ಇವತ್ತಿನ ವಿಡಿಯೋ ಬಂದು ಪ್ರೀ ಮ್ಯಾಚ್ಯೂರ್ ಬೇಬಿನ ಮನೆಯಲ್ಲಿ ಯಾವ ಥರ care ಮಾಡಬೇಕು ಅಂತ ಹೇಳ್ತೀನಿ. ಲಾಸ್ಟ್ ವಿಡಿಯೋದಲ್ಲಿ ನಾನು ಏನು ಹೇಳಿದ್ದೆ ಅಂತ ಅಂದರೆ ನಿಮಗೆ ಗೊತ್ತಿದೆ, ಲಾಸ್ಟ್ ವಿಡಿಯೋ ನೀವು ನೋಡಿರ್ಬೋದು, ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತೀರ ಅಂದ್ಕೊಂಡಿದ್ದೀನಿ. ICUನಲ್ಲಿ ಅವನ ಜರ್ನಿ ಯಾವ ಥರ ಆಯಿತು ಅಂತ ಹೇಳಿದ್ದೆ ನಿಮಗೆ. ಯಾವ ಥರ ಇತ್ತು, ಯಾವ ಥರ ಅವನು ರಿಕವರಿ ಆದ್ನಾ ಇಲ್ವಾ, ಅವನಿಗೆ ಮನೆಗೆ ಯಾಕೆ ಕರ್ಕೊಂಬಂದ್ವಿ ನಾವು, ಡಿಸ್ಚಾರ್ಜ್ ಯಾಕೆ ಮಾಡಿದ್ವಿ ಅಂತ ಹೇಳಿದ್ದೆ ನಿಮಗೆ. ಅವನಿಗೆ ರಿಕವರಿ ಗ್ಯಾರಂಟಿ ಕೊಡಲಿಲ್ಲ ಅವರು, ಚಾನ್ಸಸ್ ಕಡಿಮೆ ಇತ್ತು ಅಂತ ಹೇಳಿದಾಗ ನಾನು ಅವನನ್ನು ಡಿಸ್ಚಾರ್ಜ್ ಮಾಡಿಕೊಂಡು ಮನೆಗೆ ಕರ್ಕೊಂಡು ಬಂದ್ವಿ ಅಂತಾನು ಹೇಳಿದ್ದೆ. ಸೊ ಇವತ್ತಿನ ವಿಡಿಯೋ ಬಂದು ಮನೆಯಲ್ಲಿ ಯಾವ ಥರ ಪ್ರಿಕಾಷನ್ಸ್ ತೊಗೊಂಡ್ವಿ ಅನ್ನೋದು ವಿಡಿಯೋ ನಂದು. ಯಾವ ಥರ ಪ್ರಿಕಾಷನ್ಸ್ ತೊಗೊಂಡ್ವಿ ಅಂತ ಅಂದರೆ, ಅವನಿಗೆ ಒಂದು ರೂಮಲ್ಲಿ ನಾವು ಬೇರೆ ಸಪ್ರೇಟಾಗಿ ಇಟ್ಟಿದ್ವಿ ಅವನ್ನ. ಸಪ್ರೇಟಾಗಿ ಅಂತ ಅಂದರೆ ಅವನಿಗೆ ಇನ್ಫೆಕ್ಷನ್ ಆಗಬಾರ್ದು ಅನ್ನೋ ಒಂದು ಕಾರಣದಿಂದ ನಾವು ಅವನಿಗೆ ಬೇರೆ ರೂಮಲ್ಲಿ ಇಟ್ಟಿದ್ದು. ಅಲ್ಲಿ ರೂಮಲ್ಲಿ ಯಾರೂ ಹೋಗಬಾರ್ದು ಅಂತ ಇದು ಮಾಡಿದ್ವಿ ನಾವು. ಯಾರನ್ನು ಕಳಿಸ್ತಾ ಇರಲಿಲ್ಲ ನಾವು ಮೊದಲೇ ಮಾತು. ಅವನನ್ನು ಜಾಸ್ತಿ ಟಚ್ನಲ್ಲಿ ಇರೋದು ಅಂದರೆ ನಾನು ಮತ್ತು ನಮ್ಮ ಅಮ್ಮ ಇಬ್ಬರು ಇರ್ತಾ ಇದ್ವಿ. ಅದು ಹೆಂಗೆ ಯಾವ ಥರ ನಾವು ಅವನಿಗೆ ಮುಟ್ತಿದ್ವಿ ಅಂತ ಅಂದರೆ, ಅವ್ನು ಮುಟ್ಟೋಕ್ಕಿಂತ ಮುಂಚೆ ನಾವು ಮೊದಲು ಹ್ಯಾಂಡ್ ವಾಶ್ ಮಾಡ್ಕೋತಾ ಇದ್ವಿ. ಹ್ಯಾಂಡ್ ವಾಶ್ ಮಾಡ್ಕೊಂಡ್ಬಿಟ್ಟು ಅದನ್ನು ಕ್ಲೀನಾಗಿ ವಾಶ್ ಮಾಡಿಕೊಂಡು ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಸ್ಯಾನಿಟೈಸರ್ ಯೂಸ್ ಮಾಡ್ತಾ ಇದ್ವಿ ನಾವು ಜಾಸ್ತಿ. ಸ್ಯಾನಿಟೈಸರ್ ಯೂಸ್ ಮಾಡೋದ್ರಿಂದ ಬೇಬಿ ಇನ್ಫೆಕ್ಷನ್ಸ್ ಆಗಲ್ಲ. ಮತ್ತು ಮಾಸ್ಕ್ ಯೂಸ್ ಮಾಡ್ತಾ ಇದ್ವಿ. ಮಾಸ್ಕ್ ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ನಮ್ಮ ಉಸಿರು ಬೇಬಿಗೆ ಬಡಿಯೋದಿಲ್ಲ. ಯಾಕೆ ಆ ಥರ ನಾವು ಮಾಸ್ಕ್ ಹಾಕೋಬೇಕು ಅಂದರೆ, ನಮ್ಮ ಉಸಿರು ಬೇಬಿಗೆ ಬಡಿದ್ರೆ ನಾವು ಅದು ಇದು ತಿಂದಿರ್ತೀವಿ ಅಲ್ವಾ, ಇನ್ಫೆಕ್ಷನ್ ಆಗುತ್ತೆ. ನಮಗೆ ಏನಾದರೂ ಕೋಲ್ಡ್ ಆಗಿತ್ತು, ಏನಾದರೂ ಸ್ವಲ್ಪ ಫೀವರ್ ಇತ್ತು, ಜ್ವರ ಇತ್ತು, ಏನಾದರೂ ಇದ್ದರೆ ಬೇಬಿಗೆ ಟ್ರಾನ್ಸ್ಫರ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಮಾಸ್ಕನ್ನು ಜಾಸ್ತಿ ಯೂಸ್ ಮಾಡ್ತಾ ಇದ್ವಿ. ಪ್ರತಿ ಸಲ ಅವನ ಕಡೆ ಹೋಗುವಾಗ ಮಾಸ್ಕ್ ಯೂಸ್ ಮಾಡ್ತಾ ಇದ್ವಿ. ಅದು ಆದಮೇಲೆ ನೆಕ್ಸ್ಟ್ ಬಂದು ಅವನಿಗೆ ಫೀಡಿಂಗ್ ಯಾವ ಥರ ಕೊಡ್ತಾ ಇದ್ವಿ ಅಂತ ಅಂದರೆ, RT ಅಂತಾರೆ. RT ಅಂದರೆ ಮೂಗಲ್ಲಿ ಒಂದು ಪೈಪ್ ಹಾಕಿ ಫೀಡಿಂಗ್ ಕೊಡ್ತಾ ಇದ್ವಿ, ಹಾಲು ಹಾಕ್ತಾ ಇದ್ವಿ ಅವನಿಗೆ. ಎದೆ ಹಾಲು ಇರದೇ ಇರೋ ಕಾರಣಕ್ಕೆ ನಾವು ಪೌಡ್ರ್ ಹಾಲು ಹಾಕ್ತಾ ಇದ್ವಿ ಅವನಿಗೆ. ಪೌಡ್ರ್ ಹಾಲು ಯಾವ ಥರ ಹಾಕ್ತಾ ಇದ್ವಿ ಅಂದರೆ, 24 ಅವರ್ಸ್ನಲ್ಲಿ 12 ಸಲ ಹಾಕ್ತಾ ಇದ್ವಿ. 12 ಸಲ ಅಂದರೆ 2 ಅವರ್ಲಿ, 2 ಅವರ್ಲಿ 1 ಟೈಮ್ ಹಾಕ್ತಾ ಇದ್ವಿ. 2 ತಾಸಿಗೆ ಒಂದು ಸಲ ಹಾಲು. ಯಾವ ಥರ ಅಂದರೆ, ಫಸ್ಟ್ ಡೇ ಬಂದು 10 ml, next day ಆ ಥರ ಎಲ್ಲ ಅವನಿಗೆ ಅರಗಿಸ್ಕೊಳ್ಳೋ ಶಕ್ತಿ ಬೇಕು ಅಂತ ಡೇ ಬೈ ಡೇ ನಾವು ಏನು ಮಾಡ್ತಾ ಇದ್ವಿ, ಜಾಸ್ತಿ ಹಾಕೊತ ಹೋಗ್ತಾ ಇದ್ವಿ. ಅಬ್ಸರ್ವ್ ಮಾಡ್ಕೊಂಡು ಹಾಕೊತ ಹೋಗ್ತಾ ಇದ್ವಿ. ಒಂದೊಂದು ಸತಿ ಜಾಸ್ತಿಗೆ ಬೇಬಿಗೆ ಹಾಲು ಜಾಸ್ತಿ ಆದರೆ ರಿಫ್ಲೆಕ್ಸ್ ಆಗ್ತಿತ್ತು ಅದು. ಆ ಫೀಡ್ ಏನು ನಾವು ಟ್ಯೂಬ್ ಹಾಕ್ತಾ ಇದ್ವಿ ನೋಡಿ, ಆ ಟ್ಯೂಬಿಂದನೇ ಅದು ಹೊರಗೆ ಬರ್ತಾ ಇತ್ತು ಹಾಲು ಜಾಸ್ತಿ ಆದರೆ ಆ ಥರ ಬರ್ತಾ ಇತ್ತು. ಸೊ ಹಾಗಾಗಿ ಅಬ್ಸರ್ವೇಷನ್ ಮಾಡಿ ನಾವು ಡೇ ಬೈ ಡೇ 1 ml 5 ಈ ಥರ 5 ml ಈ ಥರ ಜಾಸ್ತಿ ಮಾಡ್ಕೊತ ಹೋದ್ವಿ ನಾವು ಡೇ ಬೈ ಡೇ. ಸಡನ್ನಾಗಿ ಜಾಸ್ತಿ ಕೊಡೋಕೆ ಬರಲ್ಲ ಬೇಬಿಗೆ ಫೀಡಿಂಗ್. ಮತ್ತು ಬೇಬಿಗೆ ಫೀಡಿಂಗ್ ಕೊಟ್ಟ ಆದಮೇಲೆ ನಾವು ಬರ್ಪಿಂಗ್ ಮಾಡಿಸ್ಬೇಕು.
ಬರ್ಪಿಂಗ್ ಅಂತ ಅಂದರೆ ತೇಗ್ ಬರಿಸ್ಬೇಕು. ಯಾವ ಥರ ತೇಗ್ ಬರಿಸ್ಬೇಕು ಬೇಬಿಗೆ ಅಂದರೆ, ಹೆಗಲ್ ಮೇಲೆ ಬೇಬಿನ ಹಾಕೊಂಡು ಸ್ವಲ್ಪ ಬ್ಯಾಕ್ ಹೆಡ್ ಸ್ವಲ್ಪ ಬ್ಯಾಕ್ ಸೈಡ್ ಇರಬೇಕು. ಆಮೇಲೆ ಬೆನ್ನು ಈ ಥರ ಇದ್ದರೆ, ಈ ಥರ ಉಜ್ಜಿದ್ರೆ ಬೇಬಿಗೆ ಡರಿ ಬರುತ್ತೆ. ಆವಾಗ ಡೈಜೆಷನ್ ಆಗುತ್ತೆ ಸರಿಯಾಗಿ, ಮತ್ತು ಬೇಬಿಗೆ ಮೋಷನ್ ಕ್ಲಿಯರ್ ಆಗುತ್ತೆ. ಅದು ಆಮೇಲೆ ಏನಾಗುತ್ತೆ, ಬಿಕ್ಕಳಿಕೆ ಹತ್ತಲ್ಲ ಬೇಬಿಗೆ, ಬಿಕ್ಕಳಿಕೆ ಬರಲ್ಲ. ಮತ್ತು ಎದೆಯಲ್ಲಿ ಕೂತಿರುತ್ತೆ ಸ್ವಲ್ಪ, ಅದು ಕೂಡ ಕ್ಲಿಯರ್ ಆಗುತ್ತೆ. ಡರಿ ಬರ್ಸೋದ್ರಿಂದ ಈ ಥರ ಯೂಸಸ್ ಇದೆ. ಎಲ್ಲ ಬೇಬಿಗೂ ಇದೇ ಥರ ಕಂಪಲ್ಸರಿ ಮಾಡಬೇಕು. ಪ್ರೀ ಮ್ಯಾಚೂರ್ ಬೇಬಿ ಅಂತ ಅಲ್ಲ, ಒಟ್ಟಿನಲ್ಲಿ ಬೇಬಿಗಳಿಗೆ ಮಾಡಬೇಕು. ಅಂದರೆ ಅವರು ಅಡ್ಡಾಡಲ್ವಲ್ಲ, ನಾವು ಹೇಗೆ ಮಾಡ್ತೀವಿ, ಊಟ ಮಾಡಿದ್ಮೇಲೆ ಅಡ್ಡಾಡ್ತೀವಿ, ಬೇಬಿಗಳು ಅಡ್ಡಾಡಲ್ಲ ಅಂತ ಇದನ್ನು ಒಂದು ಪ್ರೊಸೀಜರ್ ಮಾಡಬೇಕು. ಸ್ವಲ್ಪ ದಿನ ನಾವು ಆಕ್ಸಿಜನ್ ಮೇಂಟೈನ್ ಮಾಡಿದ್ವಿ. ಆಕ್ಸಿಜನ್ ಮೇಂಟೈನ್ ಯಾಕೆ ಮಾಡ್ತಾ ಇದ್ವಿ ಅಂತಂದರೆ, ಆಲ್ಮೋಸ್ಟ್ ಪ್ರೀ ಮ್ಯಾಚೂರ್ ಬೇಬಿಗೆ ಸ್ವಲ್ಪ ಉಸಿರಾಟದ ತೊಂದರೆ ಇರುತ್ತೆ. ಉಸಿರಾಟದ ತೊಂದರೆ ಇರೋ ಕಾರಣ ನಾವು ಅಷ್ಟೇ 1 ಲೀಟ್ರು 2 ಲೀಟ್ರು ಈ ಥರ ಆಕ್ಸಿಜನ್ ಮೇಂಟೈನ್ ಮಾಡಿದ್ವಿ. ಒಂದು ವಾರ 15 ದಿನ ತನಕ ನಾವು ಮೇಂಟೈನ್ ಮಾಡಿದ್ವಿ ಅದನ್ನು. ಅದು ಆದಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಯಾವ ಥರ ಇನ್ನೊಂದು ಇಂಪಾರ್ಟೆಂಟ್ ಏನು ಅಂತಂದರೆ KMC kangaroo mother ಕೇರನ್ನು ಕೊಟ್ವಿ. ಕಾಂಗ್ರೋ ಮದರ್ ಕೇರ್ ಯಾಕೆ ಕೊಡಬೇಕು ಅಂತ ಅಂದರೆ, ಬೇಬಿಗೆ ಸ್ಕಿನ್ ಟು ಸ್ಕಿನ್ ಕಾಂಟ್ಯಾಕ್ಟ್ ಇರೋದ್ರಿಂದ ಬೇಬಿಗೆ ಆಕ್ಸಿಜನ್ ಲೆವೆಲ್ ಇಂಪ್ರೂವ್ಮೆಂಟ್ ಆಗುತ್ತೆ. ಅದು ಹೊಟ್ಟೆಲಿ ಯಾವ ಥರ ಇರುತ್ತೆ ನೋಡಿ, ಕಾಂಗ್ರೋ ಮದರ್ ಕೇರ್ ಕೊಟ್ಟಾಗ ಸೇಮ್ ಅದೇ ಥರ ಅದು ಅಷ್ಟು ಹಾಟ್ ಆಗಿ, ಅಂದರೆ ಆ ಪ್ಲೇಸಸ್ನಲ್ಲಿ ಅಷ್ಟು ಹಾಟ್ ಆಗಿ ಇರುತ್ತೆ. ಕಾಂಗ್ರೋ ಮದರ್ ಕೇರ್ ಯಾವ ಥರ ಇದೆ ಅಂತ ಅಂದರೆ, ಎರಡು ನಮ್ಮ ಚೆಸ್ಟ್ ಬ್ರೆಸ್ಟ್ ನಡುವೆ ಹಾಕೊಂಡು ಬೇಬಿ ಫೇಸನ್ನು ಸೈಡಿಗೆ ಮಾಡಬೇಕು ನಾವು, ಆಯಿತಾ? ಅದನ್ನು ಒಂದು ಫೋಟೋ ತೋರಿಸ್ತೀನಿ ನಿಮಗೆ ಯಾವ ಥರ ಅಂತ. ಆ ಒಂದು ಫೋಟೋನ ನೋಡಿ ನೀವು. ನೋಡಿ, ಇದು ಕಾಂಗ್ರೋ ಮದರ್ ಕೇರ್ ಅಂತ ಹೇಳ್ತಾರೆ ಇದನ್ನು. ಈ ಥರ ಪೊಸಿಷನ್ ಇರಬೇಕು ಬೇಬಿದು. ನಮ್ಮ ಹೆಡ್ ಸ್ವಲ್ಪ ಎತ್ತರ ಇರಬೇಕು, ಆಮೇಲೆ ಅದು ಈ ಥರ ಪೊಸಿಷನ್ ಇರುತ್ತೆ. ನಾವು ಗೊತ್ತಾಯ್ತಾ ಎಲ್ಲರಿಗೂ? ನೋಡ್ಕೊಳ್ಳಿ. ಈ ಥರ ಯಾರಾದರೂ ಪ್ರೀ ಮೆಚ್ಯೂರ್ ಬೇಬಿ ಮನೆಯಲ್ಲಿದ್ದರೆ ಈ ಥರ ಮಾಡ್ಬೋದು. ಬಟ್ ಒಂದೊಂದ್ಸತಿ ಮದರ್ ಆಗಲಿಲ್ಲ, ಒಂದೊಂದ್ಸತಿ ಮದರ್ಗೆ ಬ್ಯಾಕ್ ಪೇನು ಅದು ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ. ಅಂದರೆ ಸೀಸರ್ ಆದಮೇಲೆ ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ. ಹಾಗಾಗಿ ಇದನ್ನು ಫಾದರ್ ಕೂಡ ಈ ಥರ ಹಾಕೋಬೋದು. ಅದೇ ಪೊಸಿಷನ್ನಲ್ಲಿ ಸೇಮ್ ಹಾಕೋಬೇಕು ಫಾದರ್ ಕೂಡ. ಅಟ್ಲೀಸ್ಟ್ ಒಂದು ದಿನಕ್ಕೆ ಏನಿಲ್ಲ ಅಂದ್ರೆ ಒಂದು 6 to 8 hours ಆದರೂ ಈ ಥರ ಇಡಬೇಕು. ಜಾಸ್ತಿ ಹೊತ್ತು ಆಗಲಿಲ್ಲ ಅಂದ್ರೂ 24 hours almost kangaroo mother care ಕೊಡಬೇಕು. ಆಗಲ್ಲ ಅಂತ ಅಂದರೆ ಒಂದು ಸ್ವಲ್ಪ ಮಾರ್ನಿಂಗ್ ಒಂದು 2 ಅವರ್ಸು, ಮಧ್ಯಾಹ್ನ ಒಂದು 2 ಅವರ್ಸು, ಮತ್ತು ಸಾಯಂಕಾಲ 1-2 ಅವರ್ಸ್ ಈ ಥರ ಕೊಟ್ಟರು ಪರವಾಗಿಲ್ಲ. ಬೇಬಿ ಗ್ರೋತ್ ಆಗುತ್ತೆ ಅದರಿಂದ. ಮತ್ತು ನಮ್ಮ ಜೊತೆ ಅದು ಬಾಂಡಿಂಗ್ ಜಾಸ್ತಿ ಬೆಳೆಯುತ್ತೆ. ಸ್ಕಿನ್ ಟು ಸ್ಕಿನ್ ಕಾಂಟ್ಯಾಕ್ಟ್ ಇರೋದ್ರಿಂದ ಬೇಬಿದು ಬಾಂಡಿಂಗ್ ಇರುತ್ತೆ ನಮ್ಮ ಜೊತೆ ಅದರದ್ದು. ನೋಡಿ, ಈ ವಿಡಿಯೋ ಮಾಡೋ ಉದ್ದೇಶ ಅಂತಂದ್ರೆ ಏನು, ನನ್ನ ಮನೆಯಲ್ಲಿ ಆಗಿರೋದೆಲ್ಲ ಹೇಳ್ಕೊಂಡು ನಾನು ಕನ್ಸರ್ನ್ ಮಾಡಬೇಕು ಅಂತ ಆ ಥರ ಏನು ನಾನು ವಿಡಿಯೋ ಮಾಡ್ತಾ ಇಲ್ಲ. ಅಂದರೆ 4 ಜನರಿಗೆ ಈ ನನ್ನ ವಿಡಿಯೋ ರೀಚ್ ಆಗಬೇಕು. ವಿಡಿಯೋ ರೀಚ್ ಆದಮೇಲೆ ಅವರು ನಂತರ, ನನಗೂ ಮೊದಲು ಭಯ ಇತ್ತು, ಯಾವ್ಯಾವ ಥರ ನನ್ನ ವಿಡಿಯೋ ನೋಡಿದ್ರಿ ಅಲ್ವಾ, ನನ್ನ ಬೇಬಿ ಯಾವ ಥರ ಇತ್ತು ಹೇಗೆ ಅಂತ.
ಎಲ್ಲರಲ್ಲಿನೂ ಈ ಭಯ ಇರುತ್ತೆ. ಆ ಟೈಮ್ ಬಂದಾಗ ಅವರಿಗೆ ಅನುಭವ ಆಗುತ್ತೆ ಅದು. ಹಾಗಾಗಿ ನಾನು ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ, ಯಾರು ಭಯ ಪಡಬೇಡಿ. ಅಂದರೆ ಪ್ರೀ ಮ್ಯಾಚೂರ್ ಬೇಬಿ ಇದ್ದರೆ ಸ್ವಲ್ಪ ಕಷ್ಟ ಆಗುತ್ತೆ, ನಾನು ಇಲ್ಲ ಅಂತ ಹೇಳಲ್ಲ ಯಾರಿಗೂ, ಕಷ್ಟ ಖಂಡಿತ ಆಗುತ್ತೆ. ನಾವು ಯಾವ ಥರ ಅಂದರೆ ಒಂದು 24 ತಾಸು ಕೂಡ ನಮ್ಮ ಬೇಬಿ ಜೊತೆ ಇರಬೇಕು ಅಷ್ಟು. ಅಂದರೆ ಆ ಟೈಮಲ್ಲಿ ಬೇಬಿಗೆ ಒಂದು ನಮ್ಮ ಸಪೋರ್ಟ್ ಇಂಪಾರ್ಟೆಂಟ್. ಹಾಗಾಗಿ ನಾನು ಈ ವಿಡಿಯೋ ಮೂಲಕ ನಿಮಗೆ ಯಾವ ಥರ ಏನೇನು ಪ್ರಿಕಾಷನ್ಸ್ ತಗೋಬೇಕು ಅಂತ ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ ನಾನು, ಆಯಿತಾ? ಹಾಗಾಗಿ ನನ್ನ ವಿಡಿಯೋನ ಎಲ್ಲರೂ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ಮತ್ತು ನೀವು ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಮತ್ತು ನಾನು ನೆಕ್ಸ್ಟ್ ಬಂದುಬಿಟ್ಟು ನೆಕ್ಸ್ಟ್ ಮತ್ತೆ ಯಾವುದಾದ್ರೂ ಒಂದು ಟಿಪ್ಸ್ ಜೊತೆಗೆ ಅಥವಾ ಒಂದು ಬೇರೆ ಒಂದು ಏನೋ ಒಂದು ಕಂಟೆಂಟ್ ಜೊತೆಗೆ ನಿಮಗೆ ಸಿಗ್ತೇನೆ ನಾನು. ಮತ್ತೆ ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋನ ನೋಡ್ತಾ ಇರಿ. ಬೆಲ್ ಐಕಾನ್ ಮೇಲೆ ಫ್ರೆಶ್ ಮಾಡಿಬಿಟ್ಟು ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನನ್ನ ವಿಡಿಯೋಸ್ ಬಂದುಬಿಟ್ಟು ಫಸ್ಟ್ ನಿಮಗೆ ರೀಚ್ ಆಗುತ್ತೆ. ಸೊ ಹಾಗಾಗಿ ಬೆಲ್ ಐಕಾನ್ ಮೇಲೆ ಫ್ರೆಶ್ ಮಾಡಿಬಿಟ್ಟು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಬಿಡಿ. ಇಷ್ಟು ಹೇಳಿ ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಧನ್ಯವಾದಗಳು ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ನಿಮಗೆ.